ನಾನು ಯಾವಾಗ ಬಿ ಎನ್ ಗಂಗಾಧರ್ ಚಿತ್ರಕ್ಕೆ ನಾನು ಆಯ್ಕೆ ಆದೆ ಅಂತ ಗೊತ್ತಾಯಿತು, ಆವಾಗ ಅಂಕಲ್ಲು ಅಪ್ಪಂಗೆ ಫೋನ್ ಮಾಡಿ ಮಗಳನ್ನ ಕರ್ಕೊಂಡು ಬಾ, ಬಸವರಾಜು, ಬಸವರಾಜ್ ಅಂತಲೇ ಕರೆಯೋದು, ನಮ್ಮ ಫಾದರ್ ಹೆಸರು ಕರಿ ಬಸವರಾಜು, ಬಸವರಾಜು ಮಗಳನ್ನ ಕರ್ಕೊಂಡು ಬಾ, ನಾನು ನೋಡಬೇಕು. ನೋಡಿದ ಇಮ್ಮಿಡಿಯೇಟಾಗಿ ಅಡ್ವಾನ್ಸ್ ಮಾಡಿ ನಿನ್ನ ಮಗಳು ನನ್ನ ಪಿಕ್ಚರ್ಗೆ ಸೆಕೆಂಡ್ ಹೀರೋಯಿನ್ ಅಂಬರೀಷ್ ಅವ್ರ ಜೊತೆ. ಅದು ಶಾಕ್ ಆಗೋಯ್ತು ನನಗೆ. ನಾನು ಅಂಬರೀಷ್ ಅವ್ರನ್ನ ಯಾವತ್ತೂ ನೋಡೇ ಇಲ್ಲ ಅಲ್ಲಿವರೆಗೂ. ವಿಷ್ಣು ಸರ್ನ ನೋಡಿದ್ದೆ, ಅಣ್ಣವ್ರನ್ನಂತೂ ಬಿಡಿ ಸುಮಾರು ಸರಿ ನೋಡಿದ್ದೀನಿ, ಅವ್ರ ಜೊತೆ ಒಡನಾಟನೂ ಇತ್ತು.
ಹಾ ಹ್ಮ್ ಓಕೆ
ಆದ್ದರಿಂದ ನಾನು ಫಸ್ಟ್ ಟೈಮ್ ಅಂಬರೀಷ್ ಸರ್ ನೋಡಿದ್ದು. ಸ್ವಲ್ಪ ಆವಾಗ ನನಗೆ ಅಂಬರೀಷ್ ಅವ್ರು ನೋಡಿದಾಗ ಸ್ವಲ್ಪ ಹೆದರಿಕೆ ಆಯಿತು ಅನ್ನೋದು ಬಿಟ್ಟರೆ, ನಿಜವಾಗ್ಲೂ ಅವರು ಅವರು ಫಸ್ಟ್ ಶಾಟ್ ಏನು ಗೊತ್ತಾ, ನೀವು ನೀವು ಇಮ್ಯಾಜ್ ಮಾಡ್ಕೊಳ್ಳಿ, ಅಂಬರೀಷ್ ಅವರು ಅವ್ರ ಕಣ್ಣು ಫಸ್ಟ್ ಶಾಟು ಅವ್ರು ನನ್ನ ಅಪ್ಕೊಂಡು ಮುತ್ತು ಕೊಡಬೇಕು.
ಆ ಓಕೆ ಆಯಿತು ಆಯಿತು ಅದು ಫಸ್ಟ್ ಶಾಟ್.
ಫಸ್ಟ್ ಶಾ
ಲೈಫಲ್ಲೇ ಇಂಡಸ್ಟ್ರಿಗೆ ಬಂದ್ಮೇಲೆ ಫಸ್ಟ್ ಶಾಟು.
ಫಸ್ಟ್ ಶಾಟ್
ಚೆನ್ನಾಗಿರೋದು
ಏನೋ ಒಂದು ಡೈಲಾಗೋ ಒಂದು ಕ್ಲೋಸಪ್ ಏನಾದರೆ ಅದೊಂಥರ ಫಸ್ಟ್ ಅವ್ರು ಹಿಂಗೆ ಎಳೆದ್ಬಿಟ್ಟು ನಾನು ಹಿಡ್ಕೊಂಡು ಹಗ್ ಮಾಡಿ ಮುತ್ತು ಕೊಡಬೇಕು. ನನ್ನ ನನ್ನ ನಾನು ಹೇಗೆ ಮಾ ನಿಮಗೆ ಗೊತ್ತಿಲ್ಲ, ಅಂಬರೀಷ್ ಸರ್ ಬಂದರು, ಹಾಂ ಚೆನ್ನಾಗಿದೆಯಾ ಅಲ್ಲ ಅಮ್ಮ ಥರ ಇದೆಯಾ ಅಂತ ಹೇಳಿದ್ರು.
ಪಾಯಿಂಟ್.
ಹಾಂ, ನನ್ನ ನನಗೆ ಫಸ್ಟೇ ಹೆದರಿಕೆ. ಹಾಂ ರೆಡಿನಾ ರೆಡಿನಾ ರೆಡಿನಾ, ಮೇಲಿಂದ ಅಲ್ಲಿ ನಾನು ಓಡ್ಕೊಂಡು ಬರಬೇಕು, ನನ್ನ ಹಿಂದೆ ಹಿಂಬಾಲಿಸ್ಕೊಂಡು ಬರ್ತಾರೆ. ಬಂದುಬಿಟ್ಟು ಎಳೆದು ಬಿಟ್ಟು ಜೋರಾಗಿ ಹಗ್ ಮಾಡಿ ಇಲ್ಲಿಗೆ ಮುತ್ತು ಕೊಡಬೇಕು. ಹಂಗೆ ಕೊಟ್ಟ ತಕ್ಷಣ ನನ್ನ ಡೈಲಾಗೇ ಮರ್ತೋಯ್ತು. ಸುಮ್ಮನೆ ಹಿಂಗೆ ನಿಂತಿದ್ದೀನಿ. ಏಮಮ್ಮ ಏಮಾಯಿಂದಿ ಏಮಾಯಿಂದಿ ಅಂತ ಕೇಳ್ತಾ ಇದ್ದಾರೆ ಅವರು. ನನಗೇನು ಮಾ ಫಸ್ಟ್ ಆಫ್ ಆಲ್ ತೆಲುಗು ಮಾತಾಡೋಕ್ಕೆ ಬರ್ತಾಯಿಲ್ಲ, ನನಗೇನು ಮಾತಾಡೋಕ್ಕೆ ಬರ್ತಾಯಿಲ್ಲ. ವಜ್ರಮುನಿ ಅಂಕಲ್ ಕೂತಿದ್ರು, ಬಂದರು, ಏನಾಯಿತು ಏನಾಯಿತು ಪುಟ್ಟ ಅಂದರು. ಅಂಕಲ್ ನನಗೇನು ಮಾತಾಡೋಕ್ಕೆ ಆಗ್ತಾ ಇಲ್ಲ, ನನಗೇನು ಮಾತು ಬರ್ತಾನೆ ಇಲ್ಲ, ಏನು ಡೈಲಾಗ್ ಅಂತಲೇ ಗೊತ್ತಿಲ್ಲ ಅಂದೆ. ಏಯ್ ಮಾತಾಡೆ,
ಅಂಬರೀಷ್ ಅವ್ರು ಹೇಳಿದ್ದು. ಓಕೆ.
ಮಾತಾಡ್ತೀಯ ಮಾತಾಡು, ಏನು ನಾನು ಬಂದು ನೀನು ಹಗ್ ಮಾಡಿದ್ರೆ ನೀನೇನು ಹೇಳಬೇಕು, ಬಿಡಿ ಅಂತ ಹೇಳಬೇಕು, ನಾಚ್ಕೋಬೇಕು, ಅಷ್ಟು ಮಾಡು ಸಾಕು.